ಎಲ್ರಿಗೂ ನಮಸ್ಕಾರ, ಜೈ ಶ್ರೀರಾಮ್. ನಾನು ನಿಮ್ಮ mumthas ayodhya ಯಿಂದ. ಸೊ ನಾನೀಗ ಕರಸೇವಕಪುರದಲ್ಲಿರುವಂತಹ ಭೋಜನಾಲಯದಲ್ಲಿದ್ದೀನಿ. ಸೊ ನನ್ನ ಜೊತೆ ಇಲ್ಲಿ ನಮ್ಮ ಕರ್ನಾಟಕದವರಾದಂತಹ ಆನಲಿಂಗಪ್ಪಾಜಿ ಅವರಿದ್ದಾರೆ. ಅವರು ಈ ಭೋಜನಾಲಯದ ಉಸ್ತು ಉಸ್ತುವಾರಿಯನ್ನು ತಗೊಂಡಿದ್ದಾರೆ. ಸೊ ಅವರ ಜೊತೆ ಮಾತಾಡಿಸ್ತೀನಿ. ಜಿ, ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಜಿ, ಇಲ್ಲಿ ಯಾವ ರೀತಿಯಾದಂತಹ ಸಿದ್ಧತೆಗಳು ನಡೀತಾ ಇದೆ? ಅಂದ್ರೆ ಇಲ್ಲಿ ಭೋಜನದ ವ್ಯವಸ್ಥೆ ಹೇಗಿದೆ? ಪ್ರತಿದಿನ ಎಷ್ಟು ಜನ ಬರ್ತಾರೆ? ಬೆಳಗ್ಗಿನ ಉಪಹಾರ ಆಗಿರಬಹುದು, ಮಧ್ಯಾಹ್ನ ಆಗಿರಬಹುದು, ರಾತ್ರಿ ಆಗಿರಬಹುದು, ಯಾವ ರೀತಿ ಇಲ್ಲಿ ತಯಾರಿ ಇದೆ?
ಇಲ್ಲಿ ಬರ್ತಕ್ಕಂಥ ಏನು ಪ್ರಬಂಧಕರು ಇದ್ದಾರೆ, ಮತ್ತು ಏನು ಹೊರಗಡೆಯಿಂದ ಬರ್ತಕ್ಕಂಥ karasevaka ಪ್ರಮುಖ ಯಾರು ಬರ್ತಾರೆ ಅವರೆಲ್ಲರಿಗೂ ಕೂಡ ಇಲ್ಲಿ ಊಟದ ವ್ಯವಸ್ಥೆನ ನಾವು ಡಿಸೆಂಬರ್ ಆರರಿಂದ ಇಲ್ಲಿ ಮಾಡ್ತಾ ಇದ್ದೀವಿ.
ಹಾ ಹ್ಮ್ ಓಕೆ
ಅದಕ್ಕೆ ಮುಂಚೆಯಿಂದಲೂ ಕೂಡ ಇಲ್ಲಿ ಸದ್ಗುರು ಅವ್ರದ್ದು ಭೋಜನಾಲಯ ಇದೆ, ಪ್ರತಿದಿನ ನಡೀತಾ ಇದೆ.
ಹಾ
ಇದು ರಾಮ ಜನ್ಮಭೂಮಿ ಟ್ರಸ್ಟಿಗೆ ಸಂಬಂಧಪಟ್ಟಂತೆ ಬರ್ತಕ್ಕಂಥ ಇಲ್ಲಿ ಎಲ್ಲ ಕಾರ್ಯಕರ್ತರುಗಳು ಕೂಡ ಬರ್ತಕ್ಕಂಥ ಹೊರಗಡೆಯಿಂದ ಯಾರು ಗೆಸ್ಟ್ಗಳು ಬರ್ತಾರೋ ಎಲ್ಲರಿಗೂ ಕೂಡ ಇಲ್ಲಿ ಊಟದ ವ್ಯವಸ್ಥೆ ನಡೆಯುತ್ತೆ.
ಓಕೆ ಹ್ಮ್
ಬೆಳಗ್ಗೆ ಆರು ಗಂಟೆಗೆ ಚಹಾ ಪ್ರಾರಂಭವಾದರೆ ನಮ್ಮದು ರಾತ್ರಿ ಹನ್ನೊಂದು ಗಂಟೆವರೆಗೂ ನಿರಂತರವಾಗಿ ಕಾರ್ಯಕ್ರಮ ನಡೀತಾ ಇರುತ್ತೆ.
ಓಕೆ
ಎಂಟು ಗಂಟೆಗೆ ಉಪಹಾರ ಶುರುವಾಗಿ ಹತ್ತುವರೆವರೆಗೂ ಉಪಹಾರ ಇರುತ್ತೆ.
ಹ್ಮ್
ಮಧ್ಯಾಹ್ನ ಮತ್ತೆ ಹನ್ನೆರಡು ಗಂಟೆಗೆ ಊಟ ಶುರುವಾದರೆ ಈಗ ಮೂರುವರೆವರೆಗೂ ಊಟದ ವ್ಯವಸ್ಥೆ ಇರುತ್ತೆ. ಮತ್ತು ಸಂಜೆ ನಾಲ್ಕು ಗಂಟೆಗೆ ಚಹಾ ಪ್ರಾರಂಭ ಆದರೆ ಆರು ಗಂಟೆವರೆಗೂ ಚಹಾ ಇರುತ್ತೆ.
ಹ್ಮ್
ಮತ್ತು ಏಳು ಗಂಟೆಗೆ ಊಟ, ಎಂಟು ಗಂಟೆಗೆ ಊಟ ಶುರುವಾದರೆ ರಾತ್ರಿ ಹನ್ನೊಂದು ಗಂಟೆವರೆಗೂ ಊಟ ಇರುತ್ತೆ.
ಹ್ಮ್
ಅನಿವಾರ್ಯ ಹೊರಗಡೆಯಿಂದ ಬರ್ತಾ ಇರ್ತಕ್ಕಂಥದ್ದು ನಮಗೇನಾದರೂ ಒಂದೊಂದು ಗ್ರೂಪ್ ಬರುತ್ತೆ, ಐವತ್ತು ನೂರು ಜನ ಬರ್ತಾರೆ.
ಹ್ಮ್
ಮಾಹಿತಿ ಸಿಕ್ಕರೆ ಅವ್ರು ಬರೋವರೆಗೂ ಕಾಯ್ದ್ರೆ ರಾತ್ರಿ ಒಂದು ಗಂಟೆಲೂ ನಾವು ಊಟ ಕೊಡ್ತೀವಿ ಬರ್ತಾ ಇರೋರಿಗೆ.
ಓಹೋ. ಅಂದ್ರೆ ದಿನಕ್ಕೆ ಒಂದು ಎಸ್ಟಿಮೇಟೆಡ್ ಆಗಿ ಎಷ್ಟು ಜನ ಬರ್ತಾರೆ?
ನಮಗೆ ಇವಾಗ ದಿನಕ್ಕೆ ನಾಲ್ಕರಿಂದ ಐದು ಸಾವಿರ ಜನ ಮೂರು ಟೈಮಿಂದ ಸೇರಿ ನಾಲ್ಕರಿಂದ ಐದು ಸಾವಿರ ಜನ ಊಟ ಮಾಡ್ತಾ ಇದ್ದಾರೆ.
ಹಾಂ ಹಾಂ. ಸೊ ಇದ್ರ ಪೂರ್ತಿ ಉಸ್ತುವಾರಿಯನ್ನು ಈಗ ನೀವು ನೋಡ್ತಾ ತಗೊಂಡಿದ್ದೀರಾ ಸರ್?
ನಮ್ಮ ಜೊತೆ ಬೋಲೇಂದರ್ ಅಂತೇಳಿ ಬೋಲೇಂದರು ಪಾಕಶಾಲೆ ವ್ಯವಸ್ಥೆ ನೋಡ್ತಾರೆ.
ಹಾಂ ಹಾಂ
ನಾನು ಭೋಜನ ವಿತರಣೆಯ ಪೂರ್ಣ ವ್ಯವಸ್ಥೆಯಲ್ಲಿ ನಾನು ಭೋಜನ ವಿತರಣೆ ಜವಾಬ್ದಾರಿ ತಗೊಂಡು ಭೋಜನ ವಿತರಣೆಯಲ್ಲಿ ನಾನು ಜವಾಬ್ದಾರಿಯಿಂದ ಕೆಲಸ ಮಾಡ್ತಾ ಇದ್ದೀನಿ.
ಹಾಂ. ಜಿ, ಅಂದ್ರೆ ಇದು ಎಷ್ಟನೇವರೆಗೆ ಇರುತ್ತೆ? ಅಂದ್ರೆ ಇಪ್ಪತ್ತ ಎರಡನೇ ತಾರೀಕಿನ ನಂತರ ಕೂಡ ಇರುತ್ತಾ?
ಇದು ಬಹುಶಃ ನಮ್ಮದು ಏಪ್ರಿಲ್ ಕೊನೆ ತಿಂಗಳವರೆಗೂ ನಡೀತಾ ಇರುತ್ತೆ.
ಓಕೆ.
ಯಾಕಂತೇಳಿದರೆ ಒಂದು ಯೋಜನೆಯನ್ನು ಮಾಡಿದ್ದಾರೆ.
ಹಾಂ
ಇಲ್ಲಿ ಏನು ರಾಮ ಮಂದಿರ ದರ್ಶನಕ್ಕೆ, ರಾಮ ಮಂದಿರದ ವಿಚಾರದಲ್ಲಿ ಓಡಾಡಿದಂಥ ಕಾರ್ಯಕರ್ತರು ಎಲ್ಲರಿಗೂ ಕೂಡ ಇಲ್ಲಿಗೆ ಆಹ್ವಾನ ಕೊಟ್ಟಿದ್ದಾರೆ.
ಹಾಂ ಹ್ಞೂ ಹ್ಞೂ
ಅದು ಹೇಗೆ ಕೊಟ್ಟಿದ್ದಾರೆ ಅಂತ ಹೇಳಿದರೆ ಒಂದೊಂದು ಪ್ರಾಂತ್ಯದಲ್ಲಿ ಒಬ್ಬೊಬ್ಬರಿಗೆ ಒಂದೊಂದು ಡೇಟ್ ಕೊಟ್ಟಿದ್ದಾರೆ. ಉದಾಹರಣೆಗೆ ಕರ್ನಾಟಕದಲ್ಲಿ ಎರಡು ಪ್ರಾಂತ ಬರುತ್ತೆ ಸಂಘದ ದೃಷ್ಟಿಯಲ್ಲಿ, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ದೃಷ್ಟಿಯಲ್ಲಿ ಎರಡು ಪ್ರಾಂತ ಇದೆ, ಉತ್ತರ ಪ್ರಾಂತ, ದಕ್ಷಿಣ ಪ್ರಾಂತ.
ಓಕೆ ಹ್ಞೂ
ಕರ್ನಾಟಕ ದಕ್ಷಿಣ ಪ್ರಾಂತದವರಿಗೆ ಫೆಬ್ರವರಿ ಹತ್ತೊಂಬತ್ತಕ್ಕೆ ಇಲ್ಲಿಗೆ ಬರ್ಲಿಕ್ಕೆ ಕೊಟ್ಟಿದ್ದಾರೆ. ಎರಡು ಸಾವಿರ ಜನಕ್ಕೆ ವಿಶೇಷವಾಗಿ ಆಹ್ವಾನ ಇರುತ್ತೆ.
ಓಕೆ
ಅಂದರೆ ಅವರು ಸ್ವಂತ ಖರ್ಚಲ್ಲೇ ಬರ್ತಾರೆ.
ಹಾಂ
ಬಂದವರಿಗೆ ಅಲ್ಲಿ ಊಟ ಮತ್ತು ವಸತಿ ವ್ಯವಸ್ಥೆಯನ್ನು ಸಂಘದ ಕಡೆಯಿಂದ ಮಾಡುತ್ತೆ.
ಹ್ಞೂ ಹ್ಞೂ
ಹಾಗಾಗಿ ಇದು ಕೊನೆ ಏಪ್ರಿಲ್ ಕೊನೆಯವರೆಗೂ ಇಲ್ಲಿ ನಡೆಯುವಂಥ ವ್ಯವಸ್ಥೆ ಎಲ್ಲ ಸಿದ್ಧವಾಗಿದೆ.
ಹ್ಞೂ
ಸುಮಾರು ಇಪ್ಪತ್ತು ಲಕ್ಷ ಎಲೆಗಳು ಈ ಥರದ್ದು ಸ್ಟಾಕ್ ಆಗಿದೆ ಇವಾಗಲೇ. ಇಪ್ಪತ್ತು ಲಕ್ಷ ಎಲೆಗಳು ಊಟದೆಲೆ ಇಪ್ಪತ್ತು ಲಕ್ಷ ಸ್ಟಾಕ್ ಮಾಡಿದ್ದಾರೆ. ಈ ಗೋಡನ್ ಕೆಳಗಡೆ ಪೂರ್ತಿ ಗೋಡನಲ್ಲಿ ಎಲೆಯನ್ನು ತುಂಬಿದ್ದೀವಿ. ಆ ಗೋಡನ್ ಪೂರ್ತಿ ಎಲೆ ಇದೆ, ಇಪ್ಪತ್ತು ಲಕ್ಷ ಎಲೆ ಸ್ಟಾಕ್ ಆಗಿದೆ.
ಹಾಂ ಹಾಂ ಹಾಂ
ಆ ಎಲೆ ವಿಶೇಷನೂ ಒಂದು ಹೇಳ್ತೀನಿ ನಾನು ನಿಮಗೆ.
ಓಕೆ
ಆ ಎಲೆನ ಯಾಕೆ ನೀವು ತಂದಿದ್ದೀರಾ ಅಂತ ಹೇಳಿದರೆ, ಇಲ್ಲಿಯ ಗುಡ್ಡಗಾಡು ಜನಗಳ ಕೈ ಕಸುಬಿಗೆ ಅವರೇನು ಗೃಹ ಕೈಗಾರಿಕೆ ಮಾಡ್ತಾರೆ, ಆ ಕೈಗಾರಿಕೆಗೆ ಉತ್ತೇಜನ ಕೊಡಬೇಕು ಅಂತೇಳಿ ಯಾವುದೇ ಮಧ್ಯವರ್ತಿಗಳನ್ನು ಜೋಡಿಸದೆ ಸ್ವತಃ ಅಲ್ಲಿ ಸಂಘದ ಕಡೆ ಸ್ವಯಂ ಸೇವಕರನ್ನ ಏಜೆಂಟಾಗಿ ಮಾಡಿ ಅಲ್ಲೇನಿದ್ದಾರೆ ಅವರಿಂದ ನೇರ ಕೊಂಡ್ಕೊಳ್ಳೋದು, ನೇರ ದುಡ್ಡು ಕೊಡ್ತಕ್ಕಂಥದ್ದು, ಕ್ಯಾಶ್ ಎಲ್ಲವೂ ಚೆಕ್ ಮೂಲಕ.
ಹಾಂ ಹಾಂ ಹಾ ಹಾ ಹ್ಮ್ ಹ್ಮ್ ಹ್ಮ್
ಈ ರಾಮ ಮಂದಿರದ ಏನು ಒಂದು ರೂಪಾಯಿದು ಪರ್ಚೇಸ್ ಇದೆ ಎಲ್ಲವೂ ಕೂಡ ಜಿ ಎಸ್ ಟಿ ಕಟ್ಟಿರೋ ಚೆಕ್ ಬಿಲ್ಲಲ್ಲೇ ತೊಗೊಂಡು ಚೆಕ್ ಬುಕ್ ಕೊಡೋವಂಥದ್ದು, ಚೆಕ್ಕನ್ನು ಕೊಡೋವಂಥ ವ್ಯವಸ್ಥೆಯಲ್ಲಿ ಇಪ್ಪತ್ತು ಲಕ್ಷ ಎಲೆಯನ್ನು ಸಂಗ್ರಹ ಮಾಡಿದ್ದೀವಿ.
ಓಕೆ.
ಎಲ್ಲವೂ ಕೂಡ ಗ್ರಾಮೀಣ ಉದ್ಯೋಗ ಉತ್ತೇಜನ ಕೊಡಬೇಕು ಅನ್ನೋ ಒಂದು ಪಾಯಿಂಟಿಂದ ಕೂಡ ಸಣ್ಣ ಸಣ್ಣದು ಕೂಡ ಈ ರೀತಿ ಯೋಚನೆಯನ್ನು ಮಾಡಿ ಈ ರೀತಿ ವ್ಯವಸ್ಥೆಯಲ್ಲಿ ಜೋಡಿಸ್ಕೊಂಡಿದ್ದೀವಿ.
ಜಿ, ಇಪ್ಪತ್ತ ಎರಡನೇ ತಾರೀಕಿಗೆ ಆ, ಯಾವ ರೀತಿಯಾದಂಥ ಕಾರ್ಯಕ್ರಮಗಳು ಹೇಗೆ ನಡೆಯುತ್ತೆ ಜಿ?
ಇಪ್ಪತ್ತೆರಡನೇ ತಾರೀಕಿಗೆ ಅಂತೇಳಿದರೆ ಬಹುಶಃ ನಾವೇನು ಮಾಡಿದ್ದೀವಿ ಇಲ್ಲಿ ಸಂಘ ದೃಷ್ಟಿನಲ್ಲಿ ಇಲ್ಲಿ ಯಾವುದೇ ಗೊಂದಲ ಆಗಬಾರ್ದು ಅನ್ನೋ ಕಾರಣ ಕಾರಣಕ್ಕಾಗಿ ಕೆಲವೇ ಪ್ರತಿನಿಧಿಗಳಿಗೆ ಮಾತ್ರ ಆಹ್ವಾನವನ್ನು ಕೊಟ್ಟಿದ್ದೀವಿ. ಉದ್ದೇಶ ಏನಂತ ಹೇಳಿದರೆ ಈ ದೇಶದ ಎಲ್ಲ ಸಮುದಾಯದ ಎಲ್ಲ ಜಾತಿಯ ಮುಖಂಡರುಗಳನ್ನ ಮತ್ತು ಸ್ವಾಮೀಜಿಗಳು ಏನಿದ್ದಾರೆ, ಯಾವ ಮಠಮಾನ್ಯದ ಸ್ವಾಮೀಜಿಗಳು, ಎಲ್ಲ ಜನಾಂಗದ ಸ್ವಾಮೀಜಿ ಸುಮಾರು ಏಳರಿಂದ ಎಂಟು ಸಾವಿರ ಜನವನ್ನು ಇಲ್ಲಿಗೆ ಆಹ್ವಾನ ಮಾಡಿದ್ದೀವಿ. ಹಾಗಾಗಿ ಆ ಸಂದರ್ಭದಲ್ಲಿ ಅವರಿಗೆ ನಾವು ಯಾಕಂದರೆ ಸಂತರ ಸಂ ಇದನ್ನ ನಾವು ಸಹಜವಾಗಿ ಗೌರವಾನ್ವಿತವಾಗಿ ಕಳಿಸ್ಕೊಡ್ಬೇಕಾದ ಜವಾಬ್ದಾರಿ ನಮ್ಮದಾಗಿರುತ್ತೆ. ಆ ಸಂದರ್ಭದಲ್ಲಿ ಯಾವುದೇ ಇಲ್ಲಿ ಪರ್ಮಿಷನ್ ಇಲ್ಲದೆ ಇರತಕ್ಕಂಥ ಸಾರ್ವಜನಿಕರಿಗೆ ಪ್ರವೇಶ ಇರೋದಿಲ್ಲ.
ಹ್ಮ್ ಹ್ಮ್
ಹಾಗಾಗಿ ಅವರೆಲ್ಲರೂ ಕೂಡ ಬಂದು ಹೋಗೋವರೆಗೂ ಅವರಿಗೆ ಯಾವುದೇ ಅವರಿಗೆ ಚ್ಯುತಿ ಆಗದೇ ಇರೋ ರೀತಿಯಲ್ಲಿ ನೋಡ್ಕೊಳೋದಕ್ಕೆ ಎಲ್ಲ ಸರ್ವ ರೀತಿಯ ಸಿದ್ಧತೆಯನ್ನು ಮಾಡಿದ್ವಿ. ಈ ಊಟದಲ್ಲೂ ಕೂಡ ಇವತ್ತಿಂದ ಪೂರ್ಣವಾಗಿ ಪೂರ್ಣ ಪ್ರಮಾಣದ ವ್ಯವಸ್ಥೆಯಲ್ಲಿ ಬದಲಾವಣೆ ಆಗುತ್ತೆ.
ಓಕೆ.
ಎಲ್ಲವೂ ಕೂಡ ಕುಳಿತು ಊಟ ಮಾಡಿ, ಇದುವರೆಗೂ ಸ್ವಲ್ಪ ನಾವು ಏನು ಬಫೆ ಸಿಸ್ಟಮ್ ಇತ್ತು, ಇನ್ನು ಎಲ್ಲರೂ ಕುಳಿತು ಊಟ ಮಾಡೋ ಸ್ಥಿತಿನಲ್ಲಿ ಯೋಜನೆಯನ್ನು ಮಾಡಿ ಬಂದವರೆಲ್ಲರೂ ಕೂಡ ಗೌರವವಾಗಿ ಕಳಿಸ್ಕೊಡ್ಲಿಕ್ಕೆ ಏನೇನು ಬೇಕೋ ಆ ತಯಾರಿಯನ್ನು ಮಾಡಿದ್ದೀವಿ.
ಹಾ ಹಾ ಹ್ಮ್
ಅದೇ ರೀತಿ ayodhya ಗೆ ಬರೋರು ಯಾರೂ ಉಪವಾಸ ಹೋಗಬಾರ್ದು ಅನ್ನೋ ಕಾರಣದಿಂದ ಒಟ್ಟು ನಲವತ್ತು ಕಡೆ ಊಟದ ಹಾಲುಗಳನ್ನು ತಯಾರು ಮಾಡಿದ್ದಾರೆ.
ಹ್ಮ್ ಓಕೆ.
ಎಲ್ಲವೂ ಕೂಡ ನೀವು ಯಾವುದಾದ್ರೂ ಹೊರಗಡೆ ಏನಾದರೂ ಗಮನಿಸಿದ್ರೆ ಯಾರೂ ಸುಮ್ಮನೆ ಮಾಡಬೇಕು ಅನ್ನೋ ಕಾರಣದಲ್ಲಿ ಮಾಡ್ತಾ ಇಲ್ಲ, ಎಲ್ಲವೂ ಸುಸಜ್ಜಿತವಾದ ಒಂದು ಊಟದ ಹಾಲುಗಳನ್ನು ನಾವು ಅಮರನಾಥ್ ಯಾತ್ರೆಯಲ್ಲಿ ಏನು ಗಮನಿಸ್ತೀವಿ ಆ ರೀತಿಯ ಊಟದ ಹಾಲುಗಳು ಒಟ್ಟು ನಲವತ್ತು ಕಡೆ ಆಗಿದೆ.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ಎಲ್ಲವೂ ಕೂಡ ಇಲ್ಲಿಂದ ಪರ್ಮಿಷನ್ ತೊಗೊಂಡು ಜಾಗಗಳು ಅಲಾಟ್ ಇಲ್ಲಿಂದನೇ ಆಗಿದೆ. ಏಕೆಂದರೆ ಒಂದೇ ಜಾಗದಲ್ಲಿ ಎಲ್ಲರೂ ಹಾಕಿ ಊಟವನ್ನು ನಾವು ಮಾಡಿದ್ವಿ ಅನ್ನೋದು ಆಗಬಾರ್ದು ಅಂತೇಳಿ ayodhya ಗೆ ಪ್ರವೇಶ ಇರತಕ್ಕಂಥ ಎಲ್ಲ ರಸ್ತೆಗಳಲ್ಲೂ ಕೂಡ ಊಟದ ಹಾಲುಗಳನ್ನು ತಯಾರು ಮಾಡಿದ್ದಾರೆ. ಇಲ್ಲಿಗೆ ಬರ್ತಕ್ಕಂಥ ಯಾವುದೇ ಭಕ್ತಾದಿಗಳು ಕೂಡ ಉಪವಾಸ ನಾವು ಹೋದ್ವಿ ಊಟ ಸಿಗಲಿಲ್ಲ, ಎಷ್ಟೇ ಲಕ್ಷ ಜನ ಬಂದರೂ ಕೂಡ ನಮಗೆ ಉಪವಾಸ ಹೋದ್ವಿ ಊಟ ಸಿಗಲಿಲ್ಲ ಅನ್ನೋ ಕಾರಣ ಬರಬಾರ್ದು ಅನ್ನೋ ಕಾರಣಕ್ಕೆ ಅಷ್ಟೊಂದು ವ್ಯವಸ್ಥೆಯನ್ನು ಕೂಡ ಗಮನಿಸ್ತಾ ಇದ್ದೀವಿ ಇಲ್ಲಿ.
ಆ, ಜಿ, ಆ, ಇಪ್ಪತ್ತ ಎರಡನೇ ತಾರೀಕಿಗೆ ರಾಮ ಮಂದಿರ ಲೋಕಾರ್ಪಣೆ ಆಗ್ತಾ ಇದೆ. ಸೊ ಇಲ್ಲಿ ಬರುವಂತಹ ಭಕ್ತಾದಿಗಳ ಹುಮ್ಮಸ್ಸಾಗಿರ್ಬೋದು, ಆ ಖುಷಿ ಆಗಿರ್ಬೋದು ಹೇಗಿದೆ ಜಿ? ಆ ಮೊದಲು ಹೇಗಿತ್ತು ಅಥವಾ ಈಗ ಹೇಗಿದೆ ನಿಮ್ಮ ನಿಮ್ಮ ಅಭಿಪ್ರಾಯ?
ಮೊದಲಿನ ಹಂತದಲ್ಲಿ ನಾನು ಏನು ಆ ಗುಮ್ಮಟ ಒಂದಿತ್ತು ಅದನ್ನು ಕೆಡುವ ಸಂದರ್ಭದಲ್ಲಿ ಕೂಡ ಇದ್ದೆ. ಎರಡು ಸಾವಿರದ ಎರಡರಲ್ಲಿ ಗೋಧ್ರಾ ಘಟನೆ ಆದಾಗ ನಾನಿಲ್ಲಿ ಕಾರ್ಯಕ್ರಮದಲ್ಲಿ ಐದು ದಿವಸ ಇಲ್ಲೇ ಇದ್ದೆ. ಅವತ್ತಿನ ದಿವಸ ಇಲ್ಲಿ ayodhya ವಾತಾವರಣ ಒಂದು ರೀತಿ ಭಯದ ವಾತಾವರಣ ಇತ್ತು.
ಹ್ಮ್ ಹ್ಮ್
ayodhya ಗೆ ಹೋಗ್ಬೇಕಂತ ಹೇಳಿದರೆ ನೀವು ವಾಪಸ್ ಬರ್ತೀಯಾ ಇಲ್ಲ ಅನ್ನೋ ಸ್ಥಿತಿಯೊಂದು ನಿರ್ಮಾಣ ಇದ್ದಿದ್ದು. ಇವತ್ತು ಎಲ್ಲ ಸ್ವಯಂ ಸೇವಕರು ಯಾವುದೇ ಮಧ್ಯರಾತ್ರಿ ಆದರೂ ayodhya ಯಲ್ಲಿ ಓಡಾಡ್ಬೋದು ಅಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಮತ್ತು ಕಾರ್ಯಕರ್ತರಲ್ಲಿ ನೂರು ಪಟ್ಟು ಹೆಚ್ಚಾಗಿದೆ. ayodhya ಗೆ ನಾನು ಬಂದು ಹೋಗಬೇಕು, ಬಂದು ನೋಡಲೇಬೇಕು, ಒಂದಲ್ಲ ಒಂದು ಸರಿ ಜೀವನದಲ್ಲಿ ಬರಬೇಕು ಅನ್ನೋ ಒಂದು ಕಾಯಸು ಎಲ್ಲರಲ್ಲೂ ಕೂಡ ಬಂದಿದೆ. ಹಾಗಾಗಿ ಬರ್ತಾ ಇರ್ತಕ್ಕಂಥ ಸ್ವಯಂ ಸೇವಕರು ಕೂಡ ದಂಡು ದಂಡಾಗಿ ಬರ್ತಾ ಇದ್ದಾರೆ.
ಹ್ಮ್
ಕೆಲವರು ನಡ್ಕೊಂಡು ಬರ್ತಾ ಇರೋದನ್ನು ನೋಡ್ತಾ ಇದ್ದೀವಿ. ಕೆಲವು ಸೈಕಲ್ನಲ್ಲಿ ಬಂದ, ಕರ್ನಾಟಕದಿಂದ ಕೂಡ ಒಂದಷ್ಟು ಜನ ಬೀದರಿಂದ ಸೈಕಲ್ನಲ್ಲಿ ಬಂದಿದ್ದಾರೆ. ಹಾಗಾಗಿ ಒಂದು ರೀತಿಯ ರಾಮನ ಏನು ದರ್ಶನವನ್ನು ಮಾಡಬೇಕು, ರಾಮನ ದರ್ಶನ ಆಗುತ್ತೆ ಎಲ್ಲೋ ಗೊತ್ತಿಲ್ಲ, ayodhya ಗೆ ನಾವು ಕಾಲಿಡಬೇಕು ಅನ್ನೋ ಉತ್ಸಾಹದಲ್ಲಿ ರಣೋತ್ಸಾಹ ಅಂತ ಹೇಳ್ಬೋದು ಇದನ್ನು. ಇಡೀ ದೇಶದಿಂದ ಜನ ಎಲ್ಲರೂ ಕೂಡ ayodhya ಕಡೆ ನೋಡ್ತಾ ಇದ್ದಾರೆ, ayodhya ಕಡೆ ಬರ್ತಾ ಇದ್ದಾರೆ.
ಜಿ, ಒಂದು ಅದ್ಭುತ ಒಂದು ಖುಷಿಯ ಸಂದರ್ಭಕ್ಕೆ modiji ಕೂಡ ಮುಖ್ಯ ಕಾರಣಕರ್ತರು ಅಂತ ಹೇಳ್ಬೋದು. ಅವ್ರ ಬಗ್ಗೆ ನೀವೇನು ಹೇಳ್ತೀರಿ ಜಿ?
modiji ಕೇವಲ ಪ್ರಧಾನಿಯಾಗಿ ಇದಕ್ಕೆ ಮುಖ್ಯ ಕಾರಣಕರ್ತರು ಅಂತ ಹೇಳೋದಿಲ್ಲ. ಏನು ಈ ರಾಮ ಜನ್ಮಭೂಮಿಗೆ ಸೇರಿದಂಥ ರಥಯಾತ್ರೆ ನಡೀತು, ಆ ರಥಯಾತ್ರೆಯಲ್ಲೂ ಕೂಡ advani ಜೊತೆ ಸಹಾಯಕರಾಗಿ ಇಡೀ ದೇಶವನ್ನು ಸುತ್ತಿದ್ದಾರೆ. ಬಹುಶಃ ಅವರ ಯೋಗ, ಅವರು ಪ್ರಧಾನಿಯಾಗಿದ್ದಾಗಲೇ ಇದು ಕೋರ್ಟ್, ಸುಪ್ರೀಂ ಕೋರ್ಟ್ ತೀರ್ಪು ಕೊಟ್ಟು ಈ ರಾಮ ಮಂದಿರ ಉದ್ಘಾಟನೆ ಆಗ್ತಾ ಇರೋದು, ಮತ್ತು ಅವರು ಅವತ್ತಿನ ದಿವಸ ಭಾಗಿಯಾಗ್ತಾ ಇರೋದು ಕೂಡ ಅವ್ರದ್ದು ಪುಣ್ಯ ಅಂತ ಹೇಳ್ತೀವಿ. ಮತ್ತು ಹಿಂದೂ ಧರ್ಮದಲ್ಲಿ ನಾನು ಹೇಳ್ಬೇಕಂತ ಹೇಳಿದರೆ ಮೋದಿಯವರು ಒಬ್ಬರು ತಪಸ್ವಿಗಳು, ಒಂದು ರೀತಿ ಅವರು ರಾಜಗುರುಗಳು. ಆ ರೀತಿ ಅವರು ತಪಸ್ಸನ್ನು ಮಾಡಿದ್ದಾರೆ, ಅವ್ರಿಗೆ ಆ ಯೋಗ ಸಿಕ್ಕಿದೆ. ಅವರು ಕೇವಲ ಪ್ರಧಾನಿಯಾಗಿಲ್ಲ ಬರ್ತಾ ಇಲ್ಲ, ಅವರು ಕೂಡ karasevakaragiದ್ದರು ಮತ್ತು ಇಡೀ ದೇಶವನ್ನು ರಥಯಾತ್ರೆಯಲ್ಲಿ ಇಡೀ ದೇಶ ಸುತ್ತದಂಥವ್ರು. ಕೇವಲ ಅವರಿಗೆ ಮು ಪ್ರಧಾನಿಯನ್ನ ಲೆಕ್ಕಕ್ಕಾಗಿ ಇಲ್ಲಿ ಕರೆದಿಲ್ಲ, ಅವರು ಕೂಡ ಒಬ್ಬರು ಹೋರಾಟಗಾರರಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ.
ಜಿ, ಒಂದಷ್ಟು ಜನ ಹೇಳ್ತಾರೆ modiji advani ಅವರನ್ನ ಸೈಡ್ ಲೈನ್ ಮಾಡೋದಕ್ಕೆ ಟ್ರೈ ಮಾಡಿದ್ರು ಅಂತ, ರಾಮ ಮಂದಿರ ಉದ್ಘಾಟನೆಗೆ ಅವರನ್ನ ಕರೀಲಿಲ್ಲ ಅಂತೆಲ್ಲ ಹೇಳ್ತಾ ಇದ್ರು. ಸೊ ಅವ್ರ ಬಗ್ಗೆ ಏನು ಹೇಳ್ತೀರಿ ಜಿ?
ಇಲ್ಲ, ಬಹುಶಃ ಅವತ್ತಿನ ದಿವಸ ವಯಸ್ಸಿನ ಕಾರಣಕ್ಕೆ ಪ್ರಾರಂಭದಲ್ಲಿ ಆ ಚಿಂತನೆಯನ್ನು ಮಾಡಿದರು. ತುಂಬ ರಶ್ ಆಗುತ್ತೆ. ಮೊದಲ ಈ ಚಿಂತನೆ ಏನಿತ್ತು, ಬರೀ ಏಳುವರೆ ಸಾವಿರ ಜನಕ್ಕೇನು ಮೀಸಲಿರಲಿಲ್ಲ, ಈ ಚಿಂತನೆ ನಡೆದಿರಲಿಲ್ಲ. ಆ ಸಂದರ್ಭದಲ್ಲಿ ಅಂತೂ ಆ ರಶ್ನಲ್ಲಿ ಬರೋದು ಬೇಡ, ಇನ್ನೊಂದು ದಿವಸ ಅವ್ರನ್ನ ವಿಶೇಷವಾಗಿ ಆಹ್ವಾನಿತರನ್ನು ಮಾಡಬೇಕನ್ನೋ ಕಾರಣ ಇತ್ತು. ಆದರೆ ಕೊನೆಗೆ ಸೀಮಿತ ಆಯಿತು. ಏಳುವರೆ ಸಾವಿರ ಜನ, ಎಂಟು ಸಾವಿರ ಜನ ಸಾಧುಗಳಷ್ಟೇ ಅವತ್ತಿನ ದಿವಸ ವಿ ಐ ಪಿಸು ಮತ್ತು karasevakaraಗಿ ಮೃತಪಟ್ಟಂಥ ಕುಟುಂಬದ ಪ್ರಮುಖರನ್ನು ಕೂಡ ಅವತ್ತಿನ ದಿವಸ ಕರೀತಾ ಇದ್ದೀವಿ. ಯಾರು karasevakaraಗಿ ಸುಮಾರು ಜನ ಸತ್ತಿದ್ದಾರೆ, ಅವ್ರ ಕುಟುಂಬಸ್ಥರೆಲ್ಲರೂ ಕೂಡ ಇಲ್ಲಿ ಭಾಗವಹಿಸಿರ್ತಾರೆ. ಆ ಸಂದರ್ಭದಲ್ಲಿ ಈಗ ಮೊ advani ಕೂಡ ಯಾವುದೇ ಸೈಡ್ ಲೈನ್ ಮಾಡಿಲ್ಲ. ಆ ಕಾರಣಕ್ಕೆ ಅವರ ಅಯೋರ ಆರೋಗ್ಯ ಮತ್ತು ವಯಸ್ಸಿನ ಕಾರಣಕ್ಕೆ ಬೇರೆ ದಿನದಲ್ಲಿ ವಿಶೇಷ ಆಹ್ವಾನಿತನ್ನು ಮಾಡಬೇಕಂತ ಇದ್ದಿದ್ದನ್ನು ಈ ಸಂಖ್ಯೆ ಸೀಮಿತಗೊಂಡದ್ರಿಂದ ಅವ್ರನ್ನೂ ಕೂಡ ಈ ಸಮಾರಂಭಕ್ಕೆ ಆಹ್ವಾನ ಮಾಡಿದೆ. ಇದು ಕೇವಲ ಕೆಲವರಿಗೆ ಕಾಲ್ಪನಿಕ, ಆಗ ಸೈಡ್ ಲೈನ್ ಮಾಡ್ತಾ ಇದ್ದೇನೆ ಅದು. ಆದರೆ ಆ ಥರದ್ದು ಯಾವುದೂ ಕೂಡ ಘಟನೆಗಳು ಇಲ್ಲ, ಆ ಸನ್ನಿವೇಶಗಳು ಕೂಡ ಇಲ್ಲ. advani ಕೂಡ ಆಹ್ವಾನ ಆಗಿದೆ, ಗೌರವಯುತವಾಗಿ ಅವ್ರನ್ನೂ ಕೂಡ ಕರೆದು ಬಂದಿದ್ದಾರೆ.
ಜಿ, ರಾಮ ಕಾಲ್ಪನಿಕ, ರಾಮಾಯಣವೇ ಸುಳ್ಳು ಅಂತ ಹೇಳುವಂಥ ಒಂದು ಕಾಲ ಇತ್ತು. ಆದರೆ ಇವತ್ತು ಪ್ರಭು ಶ್ರೀರಾಮ ಇಲ್ಲಿ ayodhya ಯಲ್ಲಿ ವಿರಾಜಮಾನ ಆಗ್ತಾ ಇದ್ದಾನೆ. ಸೊ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ ಸರ್ ಈ ಸಂದರ್ಭದಲ್ಲಿ?
ಇದು ನಮ್ಮ ಹಿಂದೂ ಧರ್ಮದ ಬಗ್ಗೆ ಅಗೌರವವಾಗಿ ಹೇಳಿಕೆ ಕೊಡ್ತಾ ಇದ್ದವ್ರು ಮಾತ್ರ ಈ ಮಾತು ಹೇಳ್ತಾ ಇದ್ದರು. ನಾವು ಯಾವುದೇ ಜನಾಂಗ ಅಂತ ಹೇಳಿದಿಲ್ಲ, ನಮ್ಮ ಹಿಂದೂ ಒಳಗೆ ಹೇಳ್ತೇನೆ ನಾನು, ಬೇರೆ ಯಾವುದೋ ಜನಾಂಗವನ್ನು ನಾನು ಗುರಿ ಮಾಡಿ ಹೇಳ್ತಾ ಇಲ್ಲ. ನಮ್ಮ ಹಿಂದೂ ಒಳಗೆ ಇದನ್ನು ರಾಮನೇ ಅಲ್ಲ ಅಂತ ಹೇಳುವಂಥ ಜನ ಇದ್ದರು. ಉದಾಹರಣೆಗೆ ನಾನು ಹೇಳ್ಬೇಕಂತ ದ್ರಾವಿಡ, ಈಗ ಆ ಕರ್ನಾ ತಮಿಳ್ನಾಡಿನಲ್ಲಿ ನಮಗೆ ಅವತ್ತು ಮುಖ್ಯಮಂತ್ರಿ ಆಗಿದ್ದಂಥವರು ಕೇಳಿದರು, ರಾಮ ಈ ಸೇತುವೆಯನ್ನು ಕಟ್ಟಿದ್ದ ಅಂತ ಕೇಳಿದ್ರು, ಅವನೇನು ಇಂಜಿನಿಯರ್ ಅಂತ ಪ್ರಶ್ನೆಯನ್ನು ಮಾಡಿದರು. ಇಂಥ ಘಟನೆ ನಮ್ಮ ಹಿಂದೂ ಧರ್ಮದಲ್ಲೇ ಇತ್ತು, ಕೇವಲ ನಾವು ಯಾವುದೋ ಜನಾಂಗದವರು ವಿರೋಧ ಮಾಡಿರಲಿಲ್ಲ. ಆದರೆ ಇವತ್ತು ಅವರೆಲ್ಲರೂ ಒಪ್ಕೋತಾ ಇದ್ದಾರೆ, ಇದು ಕ್ರೆಡಿಟ್ ನನಗೆ ಬೇಕಂತಲೂ ಕೇಳ್ತಾ ಇರೋರು ಇದ್ದಾರೆ. ಇದೆಲ್ಲ ಘಟನೆ ಏನು ನಡೀತು, ಇದು ನಡೆದು ಇವತ್ತು ವೈಭವಿತವಾಗಿ ರಾಮರಾಜ್ಯ ರೀತಿಯಲ್ಲಿ ತಯಾರಾಗ್ತಾ ಇದೆ ರಾಮ ಮಂದಿರ. ಇವತ್ತು ಆ ಕ್ರೆಡಿಟನ್ನು ಅವರೆಲ್ಲರೂ ಕೇಳ್ತಾ ಇದ್ದಾರೆ, ನಮಗೆ ಅದು ಖುಷಿ ಆಗ್ತಾ ಇದೆ. ರಾಮನೇ ಇಲ್ಲ, ರಾಮ ಕಾಲ್ಪನಿಕ ಅಂತ ಹೇಳಿದ್ರು ಇವತ್ತು ರಾಮನ ಮಂದಿರಕ್ಕೆ ನಮ್ಮದು ಕ್ರೆಡಿಟ್ ಇದೆ, ನಾವು ಅಲ್ಲಿ ಭಾಗಿಯಾಗ್ತೀವಿ ಅಂತ ಹೇಳಿದ್ರೆ ಅದರ ಇದೇ ಬದಲಾವಣೆ ಅಂತ ನಾವು ಹೇಳ್ಬೋದಾಗಿರುತ್ತೆ.
ಧನ್ಯವಾದಗಳು ಜಿ, ಇಷ್ಟು ಹೊತ್ತು ನಿಮ್ಮ ಅನಿಸಿಕೆಗಳನ್ನ ನಮ್ಮ ಜೊತೆ ವ್ಯಕ್ತಪಡಿಸ್ಕೊಂಡಿದ್ದಕ್ಕೆ. ಜೈ ಶ್ರೀರಾಮ್.
ನಿಮಗೆ ಭವ್ಯವಾದ ಸ್ವಾಗತವನ್ನು ayodhya ಕೋರ್ತಾ, ayodhya ಎಲ್ಲ ಘಟನಾವಳಿಗಳನ್ನು ಕೂಡ ಜನರ ಮುಂದೆ ಇಂಚಿಂಚು ಕೂಡ ಪ್ರಚಾರವನ್ನು ಮಾಡಲಿಕ್ಕೆ ಆಗಮಿಸಿರ್ತಕ್ಕಂಥ ನಿಮಗೂ ಕೂಡ ನಾನು ಕರ್ನಾಟಕದ ತುಮಕೂರು ಜಿಲ್ಲೆ ಗುಬ್ಬಿ ತಾಲೂಕಿನ ಅಳದಘಟ್ಟದ ಪರವಾಗಿ ಸ್ವಾಗತವನ್ನು ಕೋರ್ತಾ, ಈ ರಾಮ ಮಂದಿರದ ಕಾರ್ಯಕ್ರಮ ಎಲ್ಲ ಜನಗಳಿಗೂ ಕೂಡ ನಿಮ್ಮ ಮೂಲಕ ತುಂಬ ಕಣ್ತುಂಬುವಂಥ ಕಾರ್ಯಕ್ರಮಗಳನ್ನು ಪ್ರಸಾರ ಮಾಡಿ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ನಿಮಗೂ ಕೂಡ ನಾನು ಧನ್ಯವಾದಗಳನ್ನು ಸಮರ್ಪಣೆ ಮಾಡ್ತೇನೆ.
ಧನ್ಯವಾದಗಳು ಜಿ. ಶ್ರೈ ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಸೊ ಜೈ ಶ್ರೀರಾಮ್. ಸೊ ನೋಡಿದ್ರಲ್ಲ, ಕರಸೇವಕರಾಗಿ ಕೂಡ ಇವರು ಅವತ್ತು ಇಲ್ಲಿ ಇದ್ರು. ಇವತ್ತು ಇಲ್ಲಿ ಈ ಒಂದು ಸುಂದರ ಕ್ಷಣದಲ್ಲಿ ಆ ಪ್ರಭು ಶ್ರೀರಾಮನ ಆಗಮನಕ್ಕೆ ಇವರೆಲ್ಲರೂ ಕೂಡ ಇಲ್ಲಿ ಸೇವೆಯನ್ನ ಮಾಡ್ತಾ ಇದ್ದಾರೆ. ಮೊದಲು ayodhya ಹೇಗಿತ್ತು, ಇಲ್ಲಿನ ಪರಿಸ್ಥಿತಿ ಹೇಗಿತ್ತು, ಕಾರ್ಯಕರ್ತರು ಎಷ್ಟು ಭಯದ ವಾತಾವರಣದಲ್ಲಿ ಇಲ್ಲಿ ಜೀವನವನ್ನ ಮಾಡ್ತಾ ಇದ್ರು, ಅವತ್ತು ಕರಸೇವಕರಾಗಿ ಬಂದಾಗ್ಲೂ ಕೂಡ ಎಷ್ಟ್ ಎಂತಹ ಕಷ್ಟಗಳನ್ನೆಲ್ಲ ಅನುಭವಿಸಿದ್ರು ಅನ್ನುವಂಥದ್ದನ್ನ ಅವರ ಮಾತುಗಳಲ್ಲೇ ಕೇಳಿದ್ರಿ. ಹಾಗೆ ಎಷ್ಟು ಉತ್ಸುಕರಾಗಿ ನಮ್ಮನ್ನ ಕೂಡ ಅವರು ಸ್ವಾಗತಿಸ್ತಾ ಇದ್ದಾರೆ ಅನ್ನುವಂಥದ್ದನ್ನು ಕೂಡ ನೀವು ನೋಡಿದ್ರಿ. ಸೊ ಇದು ಕರಸೇವಕಪುರದ ಭೋಜನಾಲಯದ ಒಂದು ಸಣ್ಣ ಝಲಕ್. ಇಂತಹ ಇನ್ನಷ್ಟು ವಿಜುವಲ್ಸ್ಗಳ ಜೊತೆ, ಇನ್ನಷ್ಟು ವಿಚಾರಗಳ ಜೊತೆ ಇಂಚಿಂಚು ಮಾಹಿತಿಯನ್ನ ನಿಮ್ಮ ಮನೆ ಮನೆಗೆ ತಲುಪಿಸುವಂತಹ ಪ್ರಯತ್ನವನ್ನ ಮಾಡ್ತೀನಿ ayodhyaಯಿಂದ. ನೀವು ಮಾಡಬೇಕಾಗಿರೋದಿಷ್ಟೇ, ದಯವಿಟ್ಟು ಟಿವಿ Vikramaವನ್ನ ಸಬ್ಸ್ಕ್ರೈಬ್ ಮಾಡಿ, ನೋಟಿಫಿಕೇಶನ್ ಅನ್ನ ಆನ್ ಮಾಡಿಟ್ಕೊಳ್ಳಿ, ನಮ್ಮ ವಿಡಿಯೋಸ್ಗಳಿಗೆ ಕಾಯ್ತಾ ಇರಿ ಅಂತ ಹೇಳ್ತಾ ಮತ್ತೊಮ್ಮೆ ಎಲ್ರಿಗೂ ಜೈ ಶ್ರೀರಾಮ್ ayodhyaಯಿಂದ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. TV Vikramaದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.